ಹಿಡ್ಕೊಂಡು ನಾವು ಇದ್ ಮಾಡ್ಕೊಂಡಿರೋದು
ಅಲ್ಲ
ಮಸೀದಿಯಲ್ಲಿ ಅವ್ರಿಗೆ ಮ್ಯಾರೇಜ್ ಸರ್ಟಿಫಿಕೇಟ್ ಕೊಡಲ್ಲ
ಅಷ್ಟೇ.
ಅಲ್ಲ,
ಅನ್ನೋದನ್ನ ಪ್ರೂವ್ ಮಾಡ್ತೀರಾ?
ಇಲ್ಲ ಇಲ್ಲ, ಇದು ತಪ್ಪು.
ಇಲ್ಲ, ಇದು ಪ್ರೂವ್ ಆದ್ರೆ ನೋಡಿ, ಇದು ಸತ್ಯ ಪ್ರೂವ್ ಆದ್ರೆ ಏನನ್ನ ನಮ್ಮ ಹಿಂದೂ ಬಾಂಧವರಿಗೆ, ನಮ್ಮ ದಲಿತ ಬಾಂಧವರಿಗೆ ಅವಮಾನ ನೀವು ಮಾಡಿದ್ರೆ ನಾವು muslim ಮುಖಂಡರು ನಾವು ಸೇರ್ಕೊಂಡು ಆ ಮಸೀದಿ ಇದೆಲ್ಲ ನಿಮ್ಮ ಏರಿಯಾನಲ್ಲಿ ಯಾರಿಗೆ ನಿಮ್ಗೆ ಮ್ಯಾರೇಜ್ ಸರ್ಟಿಫಿಕೇಟ್ ಕೊಡಬೇಡ ಅಂತ ಒಂದು ದೊಡ್ಡ ಆಕ್ಷನ್ ನಾವು ತಗೊಳ್ತೀವಿ.
ನೂರಕ್ಕೆ ನೂರು ಸತ್ಯ. ನನ್ನ ಬಾಯಿಲಿ ನನ್ನ ಅಲ್ಲಿ ಇನ್ನೊಂದ್ ಕ್ಯಾಮ್ರಾ ಇದೆ.
ಇದು ಸತ್ಯ ಇದ್ರೆ.
ಶಬ್ಬಾಷ್, ಕೊಡಿ ಫೋನ್ ಕೊಡಿ. ಶಬ್ಬಾಷ್ ಶಬ್ಬಾಷ್, ಹಿಂಗ್ ಕಟ್ ಮಾಡ್ಬಿಡಿ.
ಹೌದು, ಸತ್ಯ ಇದ್ರೆ ಮಾಡಿ ಸರ್, ಸತ್ಯ ಇದ್ರೆ ಮಾಡಿ ಸರ್.
ಫೋನ್ ಕೊಡಿ, ಫೋನ್ ಕೊಡಿ, ಫೋನ್ ಕೊಡಿ.
ನಾನು ರೆಡಿ ಇದ್ದೀನಿ ಸರ್.
ಯಾವುದಕ್ಕೆ ರೆಡಿ ಇದ್ದೀರಿ ಸರ್? ಸರ್ ನಮಸ್ತೆ, ನನ್ನ ಹೆಸರು ವಿದ್ಯಾ ಮಲ್ನಾಡ್ ಅಂತ.
ಮೇಡಮ್ ನಮಸ್ತೆ ಮೇಡಮ್.
ಏನಾಯ್ತು ಸರ್ ನಿನ್ನೆ?
ಮೇಡಮ್ ಅವರು ನಮ್ಮ ಸ್ನೇಹಿತರೆ, ಅವರು ಕಟಿಂಗ್ ಶಾಪಿಗೆ ನನ್ನ ಸ್ಟಾಪರು.
ಹ್ಮ್ ಹ್ಮ್ ಹ್ಮ್
ಹೋಗ್ತಾ ಇರ್ತೀನಿ ಬರ್ತಾ ಇರ್ತೀನಿ. ನಾನೇನ್ ಹೇಳ್ದೆ ಅವ್ರಿಗೆ, ಸರ್ ಇನ್ನೊಂದು ಟ್ರಿಪ್ ಮೈಸೂರವ್ರು ಬಂದಿದ್ದಾರೆ, 8 ಸೀಟ್ ಇತ್ತು ಅಷ್ಟೇ, ಇದನ್ನ ಮಾಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಇದ್ ಮಾಡಿದ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಎದುರುಗಡೆ ಅವರು ಆಪೋಸಿಟ್ ಅಲ್ಲಿ ವಿಡಿಯೋ ಮಾಡಿರೋದು.
ಎದುರುಗಡೆ ಬ್ಲೂ ಕಲರ್ ಬ್ಲೇಸರ್ ಹಾಕೊಂಡಿರೋರ ಹಾವ ಭಾವ ನಾವು ಗಮನಿಸ್ತಾ ಇದ್ವಿ ಸರ್.
ಹಾ, ಅವರು ನಾವು ಜೊತೆಲೇ ಇದ್ದು ಊಟ ಮಾಡ್ಕೊಂಡ್ ಬಂದಿರೋದು ಪ್ರೂಫ್ ನನ್ನ ಹತ್ರ ವಿಡಿಯೋ ಇದೆ.
ಊಟದಿಂದ ಎಬ್ರಿಸೋದನ್ನ ನಾವು ನೋಡಿದ್ವಿ ಸರ್. ಅಲ್ಲಲ್ಲ, ಆ ನಂತರ ನೀವು ಊಟ ಹಾಕಿ ಕಳ್ಸಿದ್ರು ಹೊರ ಕಳ್ಸಿದ್ರು ಅಂತಲ್ಲ, ಊಟದ ಪಂಕ್ತಿಯಲ್ಲಿ ಕೂತವನ್ನ ಎಬ್ರಿಸ್ ಕಳ್ಸೋದು
ಫ್ರೆಂಡ್ ಅಲ್ವಾ, ಇನ್ನೊಂದ್ ಟ್ರಿಪ್ ನಾವು ಜೊತೆಲಿ ಕುತ್ಕೊಂಡ್ ಬನ್ನಿ ಅಂತ ನಾನು.
muslim ಧರ್ಮ ಅದನ್ನ ಒಪ್ಪುತ್ತಾ? ನಿಮ್ಮ ಧರ್ಮವೇ ಒಪ್ಪುತ್ತಾ ಅದನ್ನ?
ಅದು ತಪ್ಪಾಗಿದ್ರೆ ನಾನು ಕ್ಷಮೆ ಕೇಳ್ತೀನಿ ಮೇಡಮ್. ಅದೇ ನನ್ನ ಫ್ರೆಂಡ್ಶಿಪ್ ಅಲ್ಲಿ ಆತರ ಮಾಡ್ಕೊಂಡಿದ್ರೆ ಕ್ಷಮೆ ಕೇಳ್ತೀನಿ.
ತಪ್ಪಾಗಿದ್ರೆ ಅಲ್ಲ ಸರ್, ತಪ್ಪಾಗಿದ್ರೆ ಅಲ್ಲ, ತಪ್ಪಾಗಿದ್ರೆ ಅಲ್ಲ, ತಪ್ಪಾಗಿದೆ ಅಂತೆಲ್ಲ ಇವತ್ತು ಡಿಬೇಟ್ ಆಗ್ತಾ ಇರೋದಲ್ವಾ?
ಅದು ತಪ್ಪೇ ಮೇಡಮ್, ನಾನು ಕ್ಷಮೆ ಕೇಳ್ತೀನಿ ಮೇಡಮ್.
ಈಗ ಈಗ ಈಗ
ಅದು ಆತರ ನಾನು ಫ್ರೆಂಡ್ಶಿಪ್ ಅಲ್ಲಿ ಮಾಡಕ್ ಹೋಗಿದ್ಕೆ ಯಾರೋ ನಮ್ಗೆ ಬೇಕಾದ ಇಲ್ದಿರೋರು ವಿಡಿಯೋ ಮಾಡಿ ಹಿಂಗ್ ಮಾಡಿದ್ದಾರೆ ಮೇಡಮ್.
ಓಕೆ, ಕೇಳಿಸ್ಕೊಳ್ಳಿ, ನಂದೊಂದು ಪ್ರಶ್ನೆ ಏನ್ ಗೊತ್ತಾ? ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ ನನಗೆ, ಸಾರಿ.
ನನ್ನ ಹೆಸರು ಸಮೀವುಲ್ಲಾ ಮೇಡಮ್.
ಸಮೀವುಲ್ಲನಾ? ಸಮೀವುಲ್ಲಾ ಅವರೇ, ನೀವೊಬ್ರು ಮಾಡಿದಂತಹ ಕೆಲಸಕ್ಕೆ ಈಗ ಇಡೀ muslim ಧರ್ಮದವರು ಅನಿಸ್ಕೊಳ್ಬೇಕಾಗ್ತಾ ಇದೆ ಅನ್ನೋದು ನಿಮ್ಮ ಧರ್ಮದವರೇ ಹೇಳ್ತಾ ಇರೋ ವಾದ. ಒಂದು ಪ್ರಶ್ನೆ ಕೇಳಿಸ್ಕೊಳ್ಳಿ ಇಲ್ಲಿ,
ಹೌದು ಹೌದು ಹೌದು, ಯಾರು ಒಪ್ಪೋದಿಲ್ಲ ಮೇಡಮ್. ಆತರ ತಿಳ್ಕೊಂಡಾಗ ತಪ್ಪು ಮೆಸೇಜ್ ಹೋದಾಗ ಯಾರು ಒಪ್ಕೊಂಡಿಲ್ಲ ಮೇಡಮ್.
ಅಲ್ವಾ? ಈಗ ನಿಮ್ಮ ಕುಟುಂಬದಲ್ಲಾಗಿರೋ ಈ ಕೆಟ್ಟ ಘಟನೆಯಿಂದ ನಾಳೆಯಿಂದ ಯಾವುದೇ muslim ಧರ್ಮದವರು ಮದ್ವೆ ಕರೆದ್ರೆ ಇನ್ ಯಾವ ಹಿಂದೂ ಧರ್ಮದವರು ಹೋಗಲ್ಲ. ಏನಂತೀರ ಅದಕ್ಕೆ?
ಹೌದು ಮೇಡಮ್, ಹೌದು ಮೇಡಮ್, ಹೌದು, ಸತ್ಯ ಅದು.
ಹೋಗಲ್ಲ. ಶೇಮ್ ಕೆಲ್ಸ ಅಲ್ವಾ ಇದು?
ಹೌದು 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 ಮೇಡಮ್, ಮಾಡಿಲ್ಲ.
ನಿಮ್ಮ ಧರ್ಮನೂ ಒಪ್ಪಲ್ಲ, ನಿಮ್ಮ ಧರ್ಮ ಗ್ರಂಥನೂ ಒಪ್ಪಲ್ಲ, ನಿಮ್ಮ ಧರ್ಮದ ಮುಖಂಡರು ಇದನ್ನು ಒಪ್ಪಲ್ಲ ಅಂತ ಇದ್ದಾರೆ.
ನನ್ನ ಆತ್ಮ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನಾನು ಆತರ ಮಾಡಿಲ್ಲ. ಅದು ಮಾಡಿದೀರ ಅಂತ ಪ್ರೂಫ್ ಮಾಡಿರೋದು ನಮ್ಗೆ ಆಗದೆ ಇರೋರು ಮಾಡಿರೋದು ಮೇಡಮ್, ನಾವು ಮಾಡಿಲ್ಲ ಮೇಡಮ್ ಆತರ.
ಅಲ್ಲಲ್ಲ, ನಿಮ್ಗೆ ಆಗದೆ ಇರೋರು ವಿಡಿಯೋ ಮಾಡಿರ್ಬೋದು, ಬಟ್ ಅಲ್ಲಿ ನಿಮ್ಗೆ ಆಗದೆ ಇರೋರು ವಿಡಿಯೋ ಕ್ರಿಯೇಟ್ ಮಾಡಿದ್ದಲ್ಲ, ಏನ್ ಘಟನೆ ಆಗಿದೆ ಅದನ್ನೇ ತೋರಿಸಿದಲ್ವಾ?
ಹೌದು.